Kannada Maitri news ಮಾಧ್ಯಮಕ್ಕೆ ಸ್ವಾಗತ.
ಶಿಡ್ಲಘಟ್ಟ ತಾಲೂಕಿನ ದಿಬ್ಬೂರಹಳ್ಳಿ ಭಾಗದ ತಲಕಾಯಲ ಬೆಟ್ಟದಲ್ಲಿ ವಿರಾಜಮಾನರಾಗಿ ನೆಲೆಸಿರುವ ಶ್ರೀ ಭೂನೀಳ ಸಮೇತ ವೆಂಕಟರಮಣ ಸ್ವಾಮಿಯ ದರ್ಶನಕ್ಕೆ ಶ್ರೀ ಯದುಗಿರಿ ಯತಿರಾಜ ಮಠದ ನಲವತ್ತೊಂದನೇ ಪೀಠಾಧಿಪತಿಗಳಾದ ಶ್ರೀ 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 ಯದುಗಿರಿ ಯತಿರಾಜ ನಾರಾಯಣ ರಾಮಾನುಜ ಜೀಯರ್ ಸ್ವಾಮಿಗಳು ಇಂದು ತಲಕಾಯಲ ಬೆಟ್ಟಕ್ಕೆ ಭೇಟಿ ನೀಡಿ ದೇವರ ದರ್ಶನ ಪಡೆದರು. ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದ ಕಾಂಗ್ರೆಸ್ ಮುಖಂಡರಾದ ರಾಜೀವ್ ಗೌಡರ ಜೊತೆ ಸಹನಾ ರಾಜೀವ್ ಗೌಡ ಮತ್ತು ಭಕ್ತಾದಿಗಳು ದೇವಾಲಯಕ್ಕೆ ಆಗಮಿಸಿ ದೇವರ ದರ್ಶನ ಪಡೆದು ಶ್ರೀ ಯತಿರಾಜ ಗುರುಗಳನ್ನು ಸತ್ಕರಿಸಿ ಆಶೀರ್ವಾದ ಪಡೆದರು. ನಂತರ ಬೆಟ್ಟದ ಮೇಲೆ ನೆಲೆಸಿರುವ ಶ್ರೀ ಭೂನೀಲ ಸಮೇತ ವೆಂಕಟರಮಣ ಸ್ವಾಮಿಯ ದರ್ಶನಕ್ಕೆ ಶ್ರೀ ಯತಿರಾಜ ಗುರುಗಳ ಜೊತೆಯಲ್ಲಿ ಬೆಟ್ಟ ಹತ್ತಿದ ನೂರಾರು ಭಕ್ತಾದಿಗಳು ಶ್ರೀ ವೆಂಕಟರಮಣ ಸ್ವಾಮಿಗೆ ವಿಶೇಷ ಪೂಜೆ, ಹೋಮ, ಹವನ ಸಲ್ಲಿಸಿ ನೆರೆದಿದ್ದ ಭಕ್ತಾದಿಗಳಿಗೆ ಆಶೀರ್ವಚನ ನೀಡಿ ಉಪದೇಶ ಮಾಡಿದ ಸ್ವಾಮೀಜಿಗಳು.
ಅತ್ಯಂತ ಪವಿತ್ರವಾದಂತಹ ಸಾನ್ನಿಧ್ಯದಿಂದ ಕೂಡಿರುವಂತಹ ಈ ಕ್ಷೇತ್ರದಲ್ಲಿ ನಾವೆಲ್ಲ ಇಲ್ಲಿ ಸೇರಿದ್ದೇವೆ. ಇಷ್ಟು ಜನ ಭಕ್ತರು ಇಲ್ಲಿದ್ದಾರೆ. ಇವರು ಯಾರು ಏನು ಅಂತ ನಮಗ್ ಗೊತ್ತಾ? ಗೊತ್ತಿಲ್ಲ. ನಾವೆಲ್ಲ ಭಗವಂತನ ಮುಂದೆ ಒಟ್ಟಾಗಿ ಸೇರಿದ್ದೇವೆ. ಇವರು ಯಾವ ಜಾತಿ, ಇವರು ಬಡವರ ಶ್ರೀಮಂತರ, ಯಾವ ಭೇದ ಭಾವವೂ ಇಲ್ಲದೆ ಎಲ್ಲ ಒಟ್ಟಿಗೆ ಇಲ್ಲಿ ಸೇರಿದ್ದೇವೆ. ಈ ಸೇರಲಿಕ್ಕೆ ಕಾರಣ ಯಾರು ಅಂದ್ರೆ, ಸಾವಿರ ವರ್ಷಗಳ ಹಿಂದೆ ಅವತರಿಸಿದಂತಹ ಜಗದಾಚಾರ್ಯರಾದಂತಹ ಸ್ವಾಮಿ ರಾಮಾನುಜರು. ಅಂದ್ರೆ ಅಪ್ಪ ಎಲ್ಲ ಪಾಪ ತಿರುಪತಿಗೆ ಬರಬೇಕು, ಅಲ್ಲಿ ಕ್ಯೂ ನಿಲ್ಬೇಕು, ದಿವಸಗಟ್ಟಲೆ ಕಾಯ್ಬೇಕು, ಬೇಡ, ನಾನು ಅಲ್ಲಲ್ಲೇ ಅಲ್ಲಲ್ಲೇ ಹೋಗಿ ಅಲ್ಲಿ ನೆಲೆಸ್ತೀನಿ, ಅಲ್ಲಿ ಭಕ್ತರೆಲ್ಲರಿಗೆ ದರ್ಶನ ಕೊಡ್ತೀನಿ ಅಂತ ಹೇಳಿ ಅದೇ ಶ್ರೀನಿವಾಸ ಇಲ್ಲಿಗೆ ಬಂದು ಮಸ್ತಕಾಚಲಕ್ಕೆ ಬಂದು ಇಲ್ಲಿ ನಿಂತಿದ್ದಾನೆ ಸ್ವಾಮಿ. ನಾವು ತಿರುಮಲೆಯಲ್ಲಿ ಈ ರೀತಿ ವಿರಾಮವಾಗಿ ಕೂತ್ಕೊಂಡು ಮಾತಾಡ್ಲಿಕ್ಕೆ ಏನು ಸಾಧ್ಯ ಇಲ್ಲ. ಎಲ್ಲ ಜರಗಂಡಿ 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 ಮುಂದಕ್ಕೆ ಹೋಗಿ ಮುಂದಕ್ಕೆ ಹೋಗಿ ದರ್ಶನ ಆಯ್ತು, ಕೆಳಗೆ ಬಾ, ದರ್ಶನ ಕ್ಯೂ ನಿಲ್ಲು, ಗೋವಿಂದ ಗೋವಿಂದ ಅಂತ ಹೇಳಿ ಹೋಗ್ಬೇಕು. ಅದಕ್ಕೆ ಸ್ವಾಮಿ ಯೋಚನೆ ಮಾಡ್ದ, ಅಲ್ಲಿ ತುಂಬಾ ಗಲಾಟೆ, ತುಂಬಾ ಸದಾ ಗಲಾಟೆಯಲ್ಲಿ ಇರ್ತೀನಿ, ಇಲ್ಲಿ ಏಕಾಂತವಾಗಿ ನಾನು ಇಲ್ಲಿ ಕುಳಿತಿರ್ತೀನಿ ಅಂತ ಹೇಳಿ ಅದೇ ಸ್ವಾಮಿ ತಿರುಮಲೆಯ ಶ್ರೀನಿವಾಸ ಇಲ್ಲಿ ಬಂದು ವಾಸ ಮಾಡ್ತಾ ಇದ್ದಾನೆ. ಇದು ಪವಿತ್ರವಾದಂತಹ ಕ್ಷೇತ್ರ. ಸಪ್ತಗಿರಿಗೆ ಹೇಗೆ ನಾವು ಪ್ರತಿ ಸಲ ತಿರುಮಲೆಗೆ ಹೋಗುವಾಗ್ಲೂ ಹತ್ಕೊಂಡು ಹೋಗ್ತೀವಿ, ತಿರುಮಲೆ ಬೆಟ್ಟವನ್ನು ಹತ್ತಿನೇ ಹೋಗೋದು ನಾವು. ಈ ಸಲ ಬರುವಾಗ ಒಂದ್ ಸ್ವಲ್ಪ ಮಧ್ಯೆ ಮಧ್ಯೆ ಕೂತ್ಕೊಂಡು ಬಂದೆ. ಯಾಕೆ ಅಂತ ಯೋಚನೆ ಮಾಡಿದೆ. ಸ್ವಾಮಿ, ಈ ಸ್ವಾಮಿ ಮಸ್ತಕಾಚಲದ ಸ್ವಾಮಿ ಅಂದ, ನೀನ್ ಅಲ್ಲಿ ಹತ್ತು ಹೋಗ್ತೀಯ ಸುಲಭವಾಗಿ, ಇಲ್ಲಿ ನೀನು ಕಷ್ಟ ಕೊಡ್ತೀನಿ, ಸ್ವಲ್ಪ ನಿಧಾನವಾಗಿ ಬಾ ಅಂತ ಅವನು ಸ್ವಾಮಿ ಹೇಳಿದ. ಇಲ್ಲಿ ಬಂದ ಮೇಲೆ ಆನಂದವಾಗಿತ್ತು ಬೆಟ್ಟ. ಶ್ರೀನಿವಾಸನ ದರ್ಶನ, ಶ್ರೀದೇವಿ ಭೂದೇವಿ ಸಹಿತನಾದಂತಹ ಶ್ರೀನಿವಾಸ ಇಲ್ಲಿ ಪೂರ್ಣ ಸಾನ್ನಿಧ್ಯ ಮಾಡಿ ಚಿಕ್ಕದಾಗಿ, ಅಲ್ಲಿ ದೊಡ್ಡ ದೇವಸ್ಥಾನ, ತುಂಬಾ ಜನ, ಅವನಿಗೆಲ್ಲ ಒಂದು ಚೇಂಜ್ ಬೇಕು ಹೇಳ್ತಾರಲ್ಲ ಕೆಲವರೆಲ್ಲ, ಸ್ವಲ್ಪ ಚೇಂಜ್ ಬೇಕು ಅಂತ. ಕರ್ನಾಟಕದ ಹಲವು ಕಡೆಗಳಲ್ಲಿ ಇಂತಹ ಬರಡು ಭೂಮಿ ಅಂತಾರೆ, ಎಷ್ಟು ಹಸಿರು ಹಸಿರಾಗಿದೆ, ಏನ್ ಕಾರಣ ಇರ್ಬೋದು ಅಂತ ಅನ್ಕೊಂಡೆ. ಈ ಬೆಟ್ಟದ ಮೇಲಿರುವಂತಹ ಈ ಮಸ್ತಕಾಚಲಾಧೀಶ ಇದನ್ನೆಲ್ಲ ಅವನ ಕಟಾಕ್ಷ ಈ ಭೂಮಿ ಮೇಲೆಲ್ಲ ಬಿದ್ದಿದೆ, ಅದಕ್ಕೆ ಹಸಿರಾಗಿದೆ. ಅಂತಹ ಶ್ರೀನಿವಾಸನ ಕೃಪೆ ನಿಮ್ಮ ಮೇಲೆ ಅನವರತ ಇರಲಿ.
ನಂತರ ಮಾತನಾಡಿದ ಅವರು, ಶ್ರೀ ವೆಂಕಟರಮಣ ಸ್ವಾಮಿಯ ತಿರುಪತಿಯಲ್ಲಿ ನೆಲೆಸಿದ್ದರೂ ಸಹ ಅಲ್ಲಿ ದರ್ಶನ ಮಾಡಲು ತುಂಬಾ ಜನಜಂಗುಳಿಯಲ್ಲಿ ಇರುವುದರಿಂದ ನಾನೇ ಅಲ್ಲಲ್ಲಿ ನೆಲೆಸುತ್ತೇನೆ ಎಂದು ತಿರುಪತಿಯ ಶ್ರೀನಿವಾಸನೇ ಮಸ್ತಕಾಚಲ ತಲಕಾಯಲ ಬೆಟ್ಟದಲ್ಲಿ ನೆಲೆಸಿದ್ದಾನೆ ಎಂದು ಹೇಳಿದರು. ಅದೇ ರೀತಿ ಇತಿಹಾಸ ಪ್ರಸಿದ್ಧ ತಲಕಾಯಲ ಬೆಟ್ಟಕ್ಕೆ ಪ್ರವಾಸಿಗರು ಹೆಚ್ಚು ಹೆಚ್ಚು ಬರಬೇಕೆಂದರೆ ಬೆಟ್ಟಕ್ಕೆ ಒಂದು ಸುಗಮ ಸಂಚಾರಕ್ಕೆ ರಸ್ತೆ ಮಾಡಿಸಲು ಸಲಹೆ ನೀಡಿದರು. ಆದಷ್ಟು ಬೇಗ ರಸ್ತೆ ಮಾಡಿಸಿದರೆ ಮತ್ತೆ ನಾನು ಇಲ್ಲಿಗೆ ಬರುತ್ತೇನೆ ಎಂದು ತಿಳಿಸಿದರು. ತಲಕಾಯಲ ಬೆಟ್ಟ ಜಾತ್ರೆ ಅಂದರೆ ಸುಮಾರು ಐವತ್ತು ಸಾವಿರಕ್ಕೂ ಹೆಚ್ಚು ಜನ ಭಕ್ತಾದಿಗಳು ಬಂದು ದೇವರ ದರ್ಶನ ಪಡೆಯುತ್ತಾರೆ. ಜಾತ್ರೆಯ ಒಳಗೆ ಬೆಟ್ಟಕ್ಕೆ ರಸ್ತೆ ಮಾಡಿಸಲು ಪಣ ತೊಡುತ್ತೇವೆ. ತಿರುಪತಿ ಮಾದರಿಯಲ್ಲೇ ಇಲ್ಲೂ ಸಹ ಬೆಟ್ಟದ ದೊಡ್ಡ ಬಂಡೆಯ ಮೇಲೆ ಎಲ್ಇಡಿ ದೀಪದ ಶಂಕು ಚಕ್ರದ ಮೂರು ನಾಮವಿರುವ ವಿದ್ಯುತ್ ದೀಪವನ್ನು ಹತ್ತು ಕಿಲೋಮೀಟರ್ ದೂರದಿಂದಲೇ ತಲಕಾಯಲ ಬೆಟ್ಟದ ಇತಿಹಾಸ ತಿಳಿಯಬೇಕು. ಈಗಾಗಲೇ ನೀಲಿ ಚಿತ್ರ ತಯಾರಾಗಿದ್ದು ಸಂಬಂಧಪಟ್ಟವರಿಗೆ ಕೆಲಸ ವಹಿಸಲಾಗಿದೆ ಎಂದು ಕಾಂಗ್ರೆಸ್ ಮುಖಂಡ ರಾಜುಗೌಡ ತಿಳಿಸಿದರು. ಈ ಸಂದರ್ಭದಲ್ಲಿ ಕಾಂಗ್ರೆಸ್ ಮುಖಂಡ ಪುಟ್ಟು ಆಂಜನಪ್ಪ, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಸಹನಾ ರಾಜುಗೌಡ, ದೇವಸ್ಥಾನದ ವ್ಯವಸ್ಥಾಪನಾ ಸಮಿತಿ ಅಧ್ಯಕ್ಷ ಡಿಪಿ ನಾಗರಾಜ್, ಸದಸ್ಯರಾದ ಶ್ರೀನಿವಾಸ ರೆಡ್ಡಿ, ಅಶ್ವತ್ಥನಾರಾಯಣ ರೆಡ್ಡಿ, ಮಾದೇನಹಳ್ಳಿ ರವಿ, ಸೀತಾರಾಮ್, ರಾಧಮ್ಮ, ಮಂಜುಳಮ್ಮ, ವೆಂಕಟರಮಣ ಸ್ವಾಮಿ ದೇವಸ್ಥಾನದ ಪ್ರಧಾನ ಅರ್ಚಕ ರಾಮಾನುಜ ಭಟ್ಟಾಚಾರ್ಯ, ದೇವಸ್ಥಾನದ ಅರ್ಚಕ ಯತಿರಾಜ್, ಗೋಪಾಲ್ ರೆಡ್ಡಿ ಉಪಸ್ಥಿತರಿದ್ದರು. ವರದಿ ಕೊರುಮಡುಗು ಮೈತ್ರಿ ಲೋಕೇಶ್, ಕನ್ನಡ ಮೈತ್ರಿ ನ್ಯೂಸ್, ಶಿಡ್ಲಘಟ್ಟ.
ಯಃ ಪರಸ್ಯ ಜನಾರ್ದನಃ.
ಸರ್, ಸ್ವಲ್ಪ ನಡೀರಿ ಹಂಗೆ, ದಯವಿಟ್ಟು ನಡೀರಿ, ಮುಂದೆ ಬನ್ನಿ ಸರ್. ಅಡ್ಡ ನಿಂತ್ಕೋಬೇಡಿ, ಬರೋದು ಲೇಟ್ ಆಗತ್ತಲ್ಲಿ.
యతిరాజవర్యునికి నీరాజనం నీరాజనం.
ಇವತ್ತು ನಮ್ಮ ಮೇಲುಕೋಟೆ ಪೀಠಾಧಿಪತಿಗಳಾದ ರಾಮಾನುಜಾಚಾರ್ಯ ಗುರುಗಳು ಇವತ್ತು ಅವರು ಎಂಬತ್ತೆರಡು ವರ್ಷ ಆದರೂ ಕೂಡ ಇವತ್ತು ಆ ಭಗವಂತನ ಶಕ್ತಿ ಇದೆ. ಇವತ್ತು ಆ ಭಗವಂತನ ಶಕ್ತಿಯಿಂದ ಇವತ್ತು ಅವರು ಎಲ್ಲೂ ಕಿಂಚಿತ್ತೂ ಕೂಡ ಒಂದು ಚೂರು ಕೂಡ ಏನು ಒಂದು ಇದಿಲ್ಲದೆ ಮೇಲೆ ಬಂದು ಇವತ್ತು ಈ ಒಂದು ವಿಶೇಷ ಕಾರ್ಯಕ್ರಮ ನಡೆಸ್ಕೊಟ್ಟಿದ್ದಾರೆ. ಎಲ್ಲ ಇಲ್ಲಿರುವಂಥ ಎಲ್ಲ ರೈತಾಪಿ ವರ್ಗಕ್ಕೆ, ಸಕಲ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದ ಎಲ್ಲ ಜನತೆಗೂ ಒಳ್ಳೇದಾಗಲಿ, ಒಳ್ಳೆ ಮಳೆ ಆಗಲಿ, ಒಳ್ಳೆ ಬೆಳೆ ಆಗಲಿ. ಇಲ್ಲಿರುವಂಥ ಬರಡು ಭೂಮಿ ಅಂತಿದ್ರು, ಆ ಬರಡು ಭೂಮಿ ಎಲ್ಲ ಹಸಿರು ಭೂಮಿಯಾಗಿ ಇಲ್ಲಿರುವಂಥ ಎಲ್ಲ ರೈತಾಪಿ ವರ್ಗಕ್ಕೆ ಒಳ್ಳೇದಾಗಲಿ ಅಂತ ಹೇಳ್ಬಿಟ್ಟು ಅವರ ಆಶೀರ್ವಾದ ಮಾಡ್ತಿದ್ರು. ನಾನು ಕೂಡ ಭಗವಂತಲ್ಲಿ ಕೇಳ್ಕೊಳ್ಳೋದೇನೆಂದರೆ, ಇಡೀ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರ ಪೂರ್ತಿ ಇಲ್ಲಿರುವಂಥ ಎಲ್ಲ ರೈತಾಪಿ ವರ್ಗ ಇರ್ಬೋದು, ಎಲ್ಲ ವರ್ಗದ ಜನಕ್ಕೂ ಕೂಡ ಅನುಕೂಲ ಆಗಲಿ. ಮುಂದಿನ ದಿನ ಇದೊಂದು ಥರ ಒಂದು ಒಳ್ಳೆ ಪುಣ್ಯಕ್ಷೇತ್ರವಾಗಲಿ, ಇಲ್ಲಿರುವಂಥ ಸುತ್ತಮುತ್ತ ಹಳ್ಳಿಗಳೆಲ್ಲ ಅಭಿವೃದ್ಧಿ ಆಗಲಿ, ಎಲ್ಲ ಜನಕ್ಕೂ ಅನುಕೂಲ ಆಗಲಿ ಅಂತ ಹೇಳ್ಬಿಟ್ಟು ಈ ಒಂದು ಸಂದರ್ಭದಲ್ಲಿ ಕೇಳ್ಕೊಳ್ತಾ,
ಇದು ಆಗುತ್ತೆ ಅಂತ ಹೇಳಿದ್ರು.
ಈಗ ಅದೇ ರೀತಿ ಇಲ್ಲಿ ಈಗ ನಾವು ತಿರುಪತಿ ಅನ್ಕೋತಿದ್ವಿ. ಆ ತಿರುಪತಿನಲ್ಲಿ ಇವಾಗ ಹೆಂಗೆ ಅಂದ್ರೆ ನಾವು ಹತ್ತು ಕಿಲೋಮೀಟರ್ ದೂರದಿಂದನೂ ಕಾಣಿಸ್ತದೆ. ನಾನು ನಾನು ಕೂಡ ಎಲ್ಲ ತಿರುಪತಿಗೆ ಹೋಗ್ಬೇಕಾದ್ರೆ ಎಷ್ಟು ದೂರ ಇದೆಯಪ್ಪ ತಿರುಪತಿ, ಎಷ್ಟು ದೂರ ಇದೆಯಪ್ಪ ತಿರುಪತಿ ಅಂತ ನೋಡ್ತೀವಿ. ಹೆಂಗ್ ನೋಡ್ತೀವಪ್ಪ ಅಂತಂದ್ರೆ ಆ ಬೆಟ್ಟದ ಮೇಲೆ ಇರುವಂಥ ಆ ನಾಮದ ದೀಪ ಏನಿದೆ, ಆ ದೀಪ ಗುರುತೆ ಒಂಥರ ಅಲ್ಲಿ ಹೋಗ್ತಾ ಇದ್ದಂಗೆ, ಆ ನಾಮ ನೋಡ್ತಾ ಇದ್ದಂಗೆ ಓ ಭಗವಂತ ಕಾಣಿಸಿದಷ್ಟೇ ಖುಷಿ ಆಗುತ್ತೆ. ಇಲ್ಲೂ ಕೂಡ ಎಲ್ಲ ನಮ್ಮ ಇಲ್ಲಿ ಈ ಮುಖಂಡರುಗಳು ಮತ್ತೆ ನಮ್ಮ ಎಲ್ಲ ಇಲ್ಲಿರುವಂಥ ಭಕ್ತಾದಿಗಳೆಲ್ಲ ನಮ್ಮ ಈ ಬೆಟ್ಟದ ಮೇಲೇನೂ ಕೂಡ ಒಂದು ನಾಮ ಇದ್ರದ್ದೇನಿದೆ, ಆ ತಿರುಪತಿನಲ್ಲಿ ಏನಿದೆ ಆ ಒಂದು ಕಳಶ, ಇದು ಶಂಕು ಇರ್ಬೋದು, ನಾಮ ಇರ್ಬೋದು, ಆ ಒಂದು ಏನಲ್ಲಿದೆ ಅದೇ ರೀತಿಯಲ್ಲಿ ಇಲ್ಲೊಂದು ಮಾಡಿಸ್ಬೇಕು ಅಂತ ತೀರ್ಮಾನ ಮಾಡಿ ಅದಕ್ಕೊಂದು ಎಲ್ಲ ನಮ್ಮ ವ್ಯವಸ್ಥಾಪನಾ ಕಮಿಟಿಯವರು ಇವರೆಲ್ಲ ಮಾತಾಡಿ ಅದಕ್ಕೆ ಹದಿನಾರು ಲಕ್ಷಗಳ ಒಂದು ಕೊಟೇಶನ್ ಕೂಡ ಕೊಟ್ಟಿದ್ದಾರೆ. ಆದಷ್ಟು ಬೇಗನೆ ಆ ಒಂದು ಇದನ್ನು ಕೂಡ ಬೆಟ್ಟದ ನೋಡ ಆ ಬಂಡೆ ಮೇಲೆ ಅಲ್ಲಿ ಹಾಕ್ಸ್ಬೇಕು ಅಂತ ಹೇಳ್ಬಿಟ್ಟು ತೀರ್ಮಾನ ಮಾಡಿದ್ದೀವಿ. ಅದ್ರದ್ದೊಂದು ಇದಿದ್ರೆ ಕೊಡ್ರಪ್ಪ, ಇದು ಹಣ ಇದೇನೋ ಇದ್ರೆ ಕೊಡ ಕೊಟೇಶನ್, ಅದನ್ನ ವ್ಯವಸ್ಥಿತವಾಗಿ ಎಲ್ಲ ಒಬ್ಬರು ವೆಂಡರ್ ಯಾರು ಮಾಡಬೇಕು ಅವ್ರ ಕಡೆಯಿಂದ ಬೇರೆ ಎಲ್ಲ ದೊಡ್ಡ ದೊಡ್ಡ ದೇವಸ್ಥಾನಗಳು ಮಾಡಿರೋಂಥವ್ರಿಗೇನೆ ಅವ್ರಿಗೆ ಆರ್ಡರ್ ಕೊಡಬೇಕು ಅಂತೆಲ್ಲ ಮಾತುಕತೆನೂ ಮಾಡಿದ್ದೀವಿ. ಆದಷ್ಟು ಬೇಗನೆ ಅದನ್ನು ಕೂಡ ಅಭಿವೃದ್ಧಿ ಮಾಡ್ತೀವಿ. ಅದ್ರ ಜೊತೆಗೆ ಒಟ್ಟಿಗೆ ರಸ್ತೆ ಕೂಡ ಆಗಿ ಇಲ್ಲೊಂದು ಪುಣ್ಯಕ್ಷೇತ್ರ ಏನು ಇವಾಗ ಕೆಳಗಡೆ ಪೂಜೆಗಳು ನಡೀತಾ ಇದೆ ತಲಕಾಲ್ ಬೆಟ್ಟ ಕೆಳಗಡೆ, ಅದೇ ರೀತಿ ಇಲ್ಲಿ ಇಲ್ಲೂ ಕೂಡ ಬಂದಂಥ ಭಕ್ತಾದಿಗಳೆಲ್ಲರೂ ಕೂಡ ಇಲ್ಲಿ ಬಂದು ಎಲ್ಲ ಅವರು ವೆಹಿಕಲ್ಗಳಲ್ಲೇ ಬಂದು ಈಸಿಯಾಗಿ ಪಾರ್ಕ್ ಮಾಡಿ ದೇವಸ್ಥಾನ ದರ್ಶನ ಮಾಡಿ ಹೋಗೋ ಥರ ಅನುಕೂಲ ಮಾಡಬೇಕು. ಇದೊಂದು ಪುಣ್ಯಕ್ಷೇತ್ರ ಆಗಿ ಹೊರಹೊಮ್ಮಬೇಕು ಅಂತ ಹೇಳ್ಬಿಟ್ಟು ಎಲ್ಲ ಭಗ ಎಲ್ಲ ಇಲ್ಲಿರುವಂಥವ್ರು ಎಲ್ಲರ ಆಸೆ. ಆ ಭಗವಂತನಲ್ಲಿ ಎಲ್ಲರೂ ನಾವೆಲ್ಲ ಕೋರ್ಕೊಂಡಿದ್ದೀವಿ. ಏನಕ್ಕೆ ಅಂತಂದರೆ ತಲಕಾಲ್ ಬೆಟ್ಟ ಜಾತ್ರೆ ಅಂತಂತಂದ್ರೆ ಐವತ್ತು ಸಾವಿರ ಜನ ಮಿನಿಮಮ್ ಸೇರ್ತಾರೆ. ಆ ದನಗಳು ಜಾತ್ರೆ ತುಂಬ ವಿಶೇಷ. ಇಲ್ಲಿ ಹಿಂದಿನಿಂದ ಏನು ನಡ್ಕೊಂಡ್ಬಂದಿತ್ತು, ಇಲ್ಲಿಗೆ ರಸ್ತೆ ಆದರೆ ಅದಕ್ಕಿಂತ ಹೆಚ್ಚಿನ ರೀತಿಯಲ್ಲಿ ಖಂಡಿತ ನಡ್ಕೊಂಡು ಹೋಗುತ್ತೆ ಅನ್ನೋ ನಂಬಿಕೆ ಕೂಡ ಇದೆ. ಹಾಗಾಗಿ ಆ ಭಗವಂತ ಒಳ್ಳೇದು ಮಾಡಲಿ. ನಾವೆಲ್ಲ ನೆಪ ಮಾತ್ರರಷ್ಟೇ, ಎಲ್ಲ ನಾವು ಅನ್ಕೊಂಡಿದ್ದೀವಿ, ಮಾಡಿಸೋದೆಲ್ಲ ಆ ಭಗವಂತನು. ಆ ಭಗವಂತ ಮನ್ಸು ಮಾಡಿ ಇದಾಗಲಿ, ಒಂದು ಕಾರ್ಯಕ್ಕೆ ಬರಲಿ ಅಂತಂದರೆ ಖಂಡಿತ ಒಳ್ಳೇದಾಗತ್ತೆ. ನಾನು ಆ ಭಗವಂತನ ನಂಬ್ತೀನಿ. ವಿಶೇಷ ಏನಂತಂದರೆ ನಮ್ಮ ಊರಲ್ಲಿ ಒಂದು ಆಂಜನೇಯ ಸ್ವಾಮಿ ಗುಡಿ, ನಮ್ಮದು ಚಿಕ್ಕ ಹಳ್ಳಿ, ಒಂದು ಮೂವತ್ತು ಮನೆ ಇರುವಂಥ ಹಳ್ಳಿ ಅಲ್ಲಿ ಒಂದು ಚಿಕ್ಕದೊಂದು ಗುಡಿ ಕಟ್ಟಬೇಕು ಅಂತ ತೀರ್ಮಾನ ಮಾಡಿದ್ದು. ಆ ಭಗವಂತನ ಕೇಳ್ಕೊಂಡ್ವಿ, ಇಲ್ಲಪ್ಪ ನಮಗೆ ಸ್ವಲ್ಪ ಚೆನ್ನಾಗೇ ಮಾಡಬೇಕು, ದೊಡ್ಡದಾಗಿ ಮಾಡಬೇಕು ಅಂತ ಹೊರಟ್ವಿ. ದೊಡ್ಡದಾಗೂ ಆಯಿತು, ರಸ್ತೆನೇ ಇರಲಿಲ್ಲ. ಒಂದು ವಾರ ಮುಂಚಿತವಾಗಿ ಅಲ್ಲೆಲ್ಲ ಕಲ್ಲು ಬ ಕಲ್ಲುಗಳಿತ್ತು. ರಸ್ತೆನಲ್ಲಿ ಭಗವಂತ ಇಷ್ಟೆಲ್ಲ ಮಾಡಿದೀವಿ, ಒಂದು ರಸ್ತೆ ಆಗಲೇಬೇಕು ಅಂತ ಕೇಳ್ಕೊಂಡ್ವಿ. ಭಗವಂತನಲ್ಲಿ ಮೊರೆ ಇಟ್ವಿ, ಅಷ್ಟೇನೋ ಒಂದು ಹರಕೆ ಇಟ್ಟಿದ್ದು, ಆ ರಸ್ತೆನೇ ಆಗ್ಬಿಡ್ತು. ಹಾಗಾಗಿ ನನ್ಗೆ ನಂಬಿಕೆ ಇದೆ, ಖಂಡಿತ ಇದಕ್ಕೊಂದು ರಸ್ತೆ ಆಗತ್ತೆ, ಖಂಡಿತ ಭಗವಂತ ಅದಕ್ಕೆ ಆಶೀರ್ವಾದ ಮಾಡ್ತಾರೆ. ಇದೇ ಒಂದು ತಿರುಪತಿನಲ್ಲಿರೋ ಥರ ಬ್ರೈಟ್ನೆಸ್ ಒಂಚೂರು ಇಟ್ಕೊಳೋದು.
ಏನು ಸೈಜ್ ಬರುತ್ತೆ ಅದು?
ಇದೇ ರೀತಿ ಎಷ್ಟು ನಲವತ್ತಡಿ ಇರುತ್ತೆ.
ಎಸ್ಟಿಮೇಟ್ ಅದು ಕೊಟ್ಟಿದ್ದಾರೆ.
ನಲವತ್ತಡಿಯ ಒಂದು
ಮುಂದೆ ಕಣ.
ಈ ರೀತಿ ಬರುತ್ತೆ. ಬೆಟ್ಟದ ಮೇಲೆ ನೋಡಿದೆ ಕಲ್ಲು ಬಂಡೆ ನೋಡಿ, ಅಲ್ಲೇನಿದೆ ಇವಾಗ ನಮ್ದು ಬಂಡೆ ಅದ್ರ ಮೇಲೆ ಬರುತ್ತೆ ನೋಡ.
ಇಲ್ಲಿಗೆ ಬಂದವ್ರು ಎಸ್ಟಿಮೇಟ್ ಮಾಡ್ತಾರೆ.
ಅದು ಏನ್ ಕಾಣ್ತಾ ಇದೆ ಇಲ್ಲೇ ಬಂದು ಎಸ್ಟಿಮೇಷನ್ ಮಾಡಿ ಅದನ್ನ ಒಂದು ತ್ರೀ ಡಿ ವ್ಯೂ ಕೂಡ ಮಾಡಿದ್ದಾರೆ. ಇದು ಇದೇ ಬಂಡೆ ಮೇಲೆ ಈ ತರ ಬರುತ್ತೆ.
ಯಾವ ಫೇಸ್ ಬರುತ್ತೆ ಅಣ್ಣ ಅದು?
ಆ ಕಡೆ ಎರಡು ಕಡೆ ಕಾಣುತ್ತೆ, ಇದು ಎರಡು ಕಡೆ ಇರುತ್ತೆ, ಎರಡು ಕಡೆ ಇರುತ್ತೆ.
ಹಾ, ಎರಡು ಕಡೆ ಎರಡು ಕಡೆ.
ಸುತ್ತಲೂ ಇಲ್ಲಿ ಒಂದು ಹತ್ತು ಕಿಲೋಮೀಟರ್ ಕಾಣಬೇಕು ಅಷ್ಟು ಹೈಟಲ್ಲಿ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಅದಕ್ಕೆ ಪ್ಲಾ ಮಾಡಿದ್ದಾರೆ.
ಹಾಂ ಹಾಂ
ನಲವತ್ತಡಿ ಹೈಟ್ ಇರುತ್ತೆ ಇದು.
ಓಕೆ.
ಹದಿನಾರು ಲಕ್ಷಗಳು ಕೊಟೇಶನ್ ಕೊಟ್ಟಿದ್ದಾರೆ.
ಎಷ್ಟು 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 ಅಣ್ಣ ಅದು?
ಎಲ್ಲ ನಮ್ಮ ವ್ಯವಸ್ಥಾಪನಾ ಸಲಹಾ ಸಮಿತಿಯವರು ಅದನ್ನು ಡಿಸ್ಕಸ್ ಮಾಡಿದ್ದಾರೆ. ಇದಕ್ಕೆ ಹದಿನಾರು ಲಕ್ಷ ಕೊಟೇಶನ್ ಕೊಟ್ಟಿದ್ದಾರೆ.
ಓಕೆ,
ಆದಷ್ಟು ಬೇಗನೆ ಅದನ್ನು ಸ್ಟಾರ್ಟ್ ಆಗೋ ರೀತಿಯಲ್ಲಿ ಭಗವಂತ ಆಶೀರ್ವಾದ ಮಾಡಲಿ, ಆದಷ್ಟು ಬೇಗ ಪ್ರಾರಂಭ ಆಗಲಿ.
ರಸ್ತೆ ಬೇಗ ಆಗುತ್ತಾ ಇದು ಎಲ್ ಇ ಡಿ ಬೇಗ ಆಗುತ್ತೆ ಸರ್?
ಅದು ಭಗವಂತನ ಆಶೀರ್ವಾದ.
ನಡೀತಾ ಇರ್ತದೆ.
ನಾವೆಲ್ಲ ನೆಪ ಮಾತ್ರರು ಭಕ್ತ ಅನ್ಕೊಂಡಿದೀವಿ, ಮಾಡಕ್ ಹೊರಟಿದೀವಿ. ಅವ್ರ ಅವ್ರ ಶಕ್ತಿ ಕೊಟ್ರೆ ನಮ್ದೇನಂದ್ರೆ ಉದ್ದೇಶ, ನಮ್ಮ ತಲಕಾಲ್ ಬೆಟ್ಟ ಜಾತ್ರೆ ಆಗೋದ್ರ ಒಳಗಡೆ ಇದನ್ನೇನೋ ಒಂದು ಕಾರ್ಯಗತಕ್ಕೆ ಬರಬೇಕು ಅಂತ ಹೊರಟಿದೀವಿ.
ಹ್ಞೂ, ಫಸ್ಟು ರಸ್ತೆ. ಭಗವಂತ ಮನಸ್ಸು ಮಾಡಿದ್ರೆ.
ಭಗವಂತ ಮನ್ಸು ಮಾಡಿದ್ರೆ ಖಂಡಿತ ಎಲ್ಲ ಒಳ್ಳೇದಾಗುತ್ತೆ.